ಕ್ರಾಸ್ ಆಗಿರ್ಬೋದು ಅಥವಾ ಚಿಕ್ಕೋಡಿ ಆಗಿರ್ಬೋದು, ಎಲ್ಲ ಕಡೆನೂ ಬಂದ್ ಮಾಡಿ ಪ್ರತಿಭಟನೆಯನ್ನು ಚಾಲೂ ಆಗೈತಿ. ಈಗ ಒಂದು 3200 ತನಕ ಅವ್ರ ದರವನ್ನು ಘೋಷಣೆ ಮಾಡ್ತಕ್ಕಂಥದ್ದು ಮಾಡೋದಾರ. ಆದ್ರೆ ನಾವೇನು ಹೇಳ್ತಕ್ಕಂಥದ್ದು, ಇವಾಗ ಏನು ಶಿವಾನಂದ ಪಾಟೀಲ್ ಅವರು ಕೂಡ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಬೆಳಗಾವಿ ಬಂದಂಥ ಸಂದರ್ಭದಾಗ, 3000 ಅವರು ಏನ FRP ಘೋಷಣೆ ಮಾಡ್ಬೇಕಾದ್ರೆ ಅದು ಕೇಂದ್ರ ಸರ್ಕಾರಕ್ಕೆ ಸಂಬಂಧ ಐತಿ ಅಂತಂದು ಹೇಳ್ರಿ. ಆದ್ರೆ ಕಂಪಲ್ಸರಿ 10 ರಿಕವರಿ ಬಂತಪ್ಪ ಅಂತಂದ್ರೆ 355 ರೂಪಾಯಿ ಏನು ರಿಕವರಿ ಹೇಳಿದಾರ ಅವರು, ಆ ರೀತಿ ಒಳಗಾದ್ರೆ 10 ರಿಕವರಿ ಬಂದ್ರೂ ಕೂಡ 3550 ರೂಪಾಯಿ ಆಗ್ತೈತಿ. ಮತ್ತು ನಮ್ಮಲ್ಲೇ ಈಗ ಬರ್ತಕ್ಕಂಥದ್ದು 11, 11.5 ರಿಕವರಿ ಬರ್ತೈತಿ. ಮತ್ತು ಈ ಪ್ರಕಾರ ಆದ್ರೂ ಕೂಡ ನಮಗೆ 4000 ರೂಪಾಯಿ ಬಿಲ್ಲನ್ನು ಬರ್ತೈತಿ. ಆ ರೀತಿ ಒಳಗ ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡ ರಿಕವರಿ ಬದಲಾಗಿ FRP ಬದಲಾಗಿ ಈ ಬೆಳಗಾವಿ ಜಿಲ್ಲೆಯಲ್ಲಿ ಏನು ನಡೆದೈತಿ, ಕರ್ನಾಟಕದ ಎಲ್ಲ ರೈತರಿಗೂ ಕೂಡ 3500 ರೂಪಾಯಿ ಬೆಲೆಯನ್ನು ಕೊಡಬೇಕಂತ ಈ ಒಂದು ವೇದಿಕೆ ಮುಖಾಂತರ, ಈ ಒಂದು ಮಾಧ್ಯಮದ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತೀವಿ. ಮತ್ತು ಈಗೇನಾರೇ ಅವರು ಉಡಾಪೆಯನ್ನು ಉತ್ತರ ಕೊಡ್ಕೋತು ನಮಗೇನು ಸಂಬಂಧ ಇಲ್ಲ, ನಿಮ್ಗೇನು ಸಂಬಂಧ ಇಲ್ಲ ಅನ್ಕೋತ ಕುಂತ್ರ ಈ ಥರ ಇವಾಗ ಕೇಳುವಂಥ ಸ್ಥಿತಿ ಒಳಗೆ ಯಾವ ರೈತರು ಕೂಡ ಇಲ್ಲ. ಇದೇ ರೀತಿ ಮುಂದಾದರೆ ಇನ್ನು ಮುಂದಿನ ದಿನಮಾನದಾಗ ಬಹಳಷ್ಟು ರೀತಿಯಿಂದ ಒಂದು ಕಠೋರವಾದಂಥ ಒಂದು ಬೇರೆ ಒಂದು ವಿವಿಧ ರೀತಿಯಿಂದ ಹೋರಾಟಗಳು ಚಾಲೂ ಆಗ್ತಾವು. ನ್ಯಾಷನಲ್ ಹೈವೇಗಳನ್ನು ಬಂದ್ ಮಾಡ್ತಕ್ಕಂಥದ್ದನ್ನು ಆಗ್ತೈತಿ, MLAಗಳ ಮುತ್ತಿಗೆ ಮನೆಗಳನ್ನು ಮುತ್ತಿಗೆ ಆಗ್ತಕ್ಕಂಥ ಒಂದು ಸಂದರ್ಭ ಕೂಡ ಎದುರಾಗ್ತೈತಿ. ಯಾಕಪ್ಪ ಅಂತಂದ್ರೆ ಈ ಲೋಕಲ್ ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ರೈತರ ಬಗ್ಗೆ ಅಧಿವೇಶನದಾಗ ಹೋಗಿ ಮಾತಾಡ್ತಕ್ಕಂಥದ್ದು ನೈತಿಕತೆ ಇಲ್ಲ ಅವರಿಗೆ. ಅವರು ರೈತರ ಬಗ್ಗೆ, ರೈತರ ಪರವಾಗಿ ನಾವು ಇದೀವಿ ಅಂತ ಹೇಳ್ಕೊಂಡ ತಮ್ಮ ತಮ್ಮ ಲಾಭಕ್ಕೋಸ್ಕರ ರಾಜಕೀಯವನ್ನ ಮಾಡ್ಕೊಂತ ಅಧಿಕಾರವನ್ನ ಹಿಡಿಯೋ ಚುಕ್ಕಾಣಿಯನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವು ಮೊನ್ನೆ ನಡೆದಿರ್ತಕ್ಕಂಥ ಇಲೆಕ್ಷನ್ ನಲ್ಲಿ ನೋಡಿದ್ವು, ಈಗ ನಮ್ಮ ಯಾರ್ಯಾರು ನಮ್ಮ ರೈತ ಮಕ್ಕಳು ಕಾರ್ಯಕರ್ತರು ಒಂದು ಕಾಂಗ್ರೆಸ್ BJP ಒಳಗೆ ಅವ್ರ ಕಾರ್ಯಕರ್ತರ ಕೆಲಸ ಮಾಡಕತ್ರ ಕಾಂಗ್ರೆಸ್ದವ್ರ ಕಡೆ ಹೋದ್ರ ಕಡೆ ಬತ್ತಂದ್ರೆ ಇವ್ರ ಹೆಸರು ಮಾತನ್ನ ಹೇಳ್ತೇನೆ. ಯಾಕಂದ್ರೆ ನೀವು ಸಹಕಾರಿ ರಂಗದಾಗ ನೀವು ಮಾಡ್ರಿ ಮಾಡ್ರಿ, ಆದ್ರೆ ರೈತರನ್ನ ಅಗಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಡ್ರಿ. ನೀವು ಇದನ್ನ ಇಲ್ಲಿಗೆ ನೀವು ಬಿಡ್ಬೇಕು. ನೀವು ಪಕ್ಷಗಳನ್ನ ನೀವು ಸ್ವಂತ ನೀವು ಮಾಡ್ಕೊಂಡು ನೀವು ಹೊಂಟ್ರಪ್ಪ ಅಂತಂದ್ರೆ ಇಂಥದ್ದು ಮಾಡಕ್ ಹೋಗ್ಬೇಡ್ರಿ. ರೈತರಿಗೆ 3500 ರೂಪಾಯಿ ದರವನ್ನ ಘೋಷಣೆ ಮಾಡ್ತಕ್ಕಂಥದ್ದನ್ನ ಮುಂದಾಗ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ತೀವ್ರವಾದಂಥ ಒಂದು ಎದುರಿಸ್ತಕ್ಕಂಥದ್ದನ್ನ ಹೋರಾಟಗಳನ್ನ ನಾವು ಮಾಡ್ತಕ್ಕಂಥ ಮಾಡ್ತೀವಿ. ಅದನ್ನ ಎದುರಿಸ್ತಕ್ಕಂಥದ್ದನ್ನ ನೀವು ಮಾಡ್ಬೇಕಾಗ್ತೈತಿ. ಇದು ವಿಚಾರ ಮಾಡ್ರಿ. ಮತ್ತು ಮುಂಬರ್ತಕ್ಕ ಚುನಾವಣೆಗಳಲ್ಲೂ ಕೂಡ ನಿಮಗೆ ಏನ ಎಲ್ಲಾ ರೈತರು ಕೊಡ್ಕೊಂಡು ನಾವು ಬುದ್ಧಿಯನ್ನ ಕಲಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ಯಾಕಂದ್ರೆ ಹಿಂದಿನ ಇದ್ರೊಳಗ ಅಂತಂದ್ರೆ BJP ಸರ್ಕಾರಕ್ಕೂ ಕೂಡ ನಾವು ಒಂದು ರೀತಿಯಾದಂಥ ಒಂದು ತಕ್ಕ ಪಾಠ ಕಲಿಸುದು. ಯಾಕಪ್ಪ ಅಂದ್ರೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನೋ ಒಂದು ನಮಗ ರೈತರನ್ನ ಉದ್ಧಾರ ಮಾಡುವಂತದ್ದು ಮಾಡ್ತೈತಿ ಅಂತಕ್ಕಂಥದ್ದನ್ನ ನಾವು ಆಸೆ ಇಟ್ಟಿದ್ದು. ಆದ್ರೆ ಇವರು ಪುಕ್ಕಟ್ ಗ್ಯಾರಂಟಿಗಳು ಬೆನ್ನ ಹತ್ತಿಕೆಸಿಂದ ರೈತರನ್ನ ದಿವಾಳಿ ಮಾಡತ್ತಾರು. ಯಾವುದೇ ರೀತಿಯಿಂದ ಬೆಲೆಯನ್ನ ಕೊಡತಿಲ್ಲ, ರಸ್ತೆಗಳೆಲ್ಲ ಹಾಳಾಗದವು, ರೈತರಿಗೆ ಬರ್ತಕ್ಕಂಥ ಸುಟ್ಟ TCಗಳ ಅಕ್ರಮ ಸಕ್ರಮ ಕಾಯ್ದೆಗಳು ಬಂದ್ ಮಾಡ್ರಿ. 2 ಲಕ್ಷ ರೂಪಾಯಿ ತುಂಬಿಕಿಸಿಂದ ನಾವು ರೈತರು ತಗೋಬೇಕು. UNIP ಅಂತ ಒಂದು ಕಾಯ್ದೆ ಅದು. ಸೊ ಅದಕ್ಕ ಇದ ವೇದಿಕೆ ಮುಖಾಂತರ ಹೇಳತ್ತೇವ್ ನಾವು, 3500 ರೂಪಾಯಿ ದರವನ್ನ ಘೋಷಣೆ ಮಾಡ್ರಿ ಮಾಡ್ರಿ ಅಂತಂತಕ್ಕಂಥ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಇಲ್ಲ, ಇರುವಂತ ಫ್ಯಾಕ್ಟ್ರಿಗಳು ರಾಜಕಾರಣಿಗಳು ಇಲ್ಲಿ ಮಠ ಈ ವೇದಿಕೆಗೆ ಒಬ್ರು ಬಂದಿಲ್ಲ.
ಅದನ್ನೇ ಹೇಳ್ತೇನ್ರಿ, ನಮ್ಮಲ್ಲೇ ರಾಜಕೀಯವಾಗಿ ನಮ್ಮನ್ನ ಎಬ್ಬಿಸಿ ಕುಣಿಸಿದ್ರು. ಆದ್ರೆ ಈಗ ನಡೆದಿರ್ತಕ್ಕಂತಹ ಏನ್ ರೈತರಿಗೆ ತಿಳುವಳಿಕೆ ಬಂದೈತಿ, ನಾವೆಲ್ಲ ಇಡೀ ಕರ್ನಾಟಕದ ರೈತರೆಲ್ಲ ಒಂದಾಗ್ತೇವೆ ಅಂತಕ್ಕಂಥ ಮಾತನ್ನ ರೈತರು ಈಗ ಈ ಒಂದು ವೇದಿಕೆ ಮುಖಾಂತರ ನಾವೆಲ್ಲ ತಿಳಿಸಿದೇವೆ ಈಗ. ಆದ್ರೆ ಮುಂದಿನ ದಿನಮಾನದಾಗ ನಿಮ್ದು ಯಾರು ಕೇಳಂಗಿಲ್ಲ. ನಿಮಗೆ ಏನಾದ್ರೆ ದಮ್ಮು, ತಾಕತ್ತು, ತೋಳ್ಬಲ ಅನ್ನೋದಿದ್ರೆ, ರೈತರ ಪರವಾಗಿ ನೀವಿದ್ರೆ 3500 ರೂಪಾಯಿ ದರವನ್ನ ಘೋಷಣೆ ಮಾಡ್ಬೇಕಂತಕ್ಕಂಥ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಅಲ್ಲ, ಕರ್ನಾಟಕ ಬೆಳೆಯೋದು ಅದ ಕಬ್ಬ, ಮಹಾರಾಷ್ಟ್ರ ಬೆಳೆಯೋದು ಅದ ಕಬ್ಬ.
ಹಾ,
ಅವರು 4,400, 3400, 3650 ಕೊಟ್ಟು ಉಳಿತು ಅಂತ ಹೇಳ್ತಾರ ಅವ್ರು. ಬಟ್ ಇಲ್ಲಾರು ತುಟ್ಟಿಗೆ ಪಿಟ್ಟಿಗೆ ಅನ್ನತ್ತಿಲ್ಲ.
ಈಗ ನೋಡ್ರಿ, ಕರ್ನಾಟಕದಾಗೂ ಇಡೀ ನೋಡ್ರಿ ರೈತರಲ್ಲೇ ಯಾವುದೇ ರೀತಿಯಿಂದ ಒಂದು ಏನಂತಂದ್ರೆ ಗಡಿ ಆಯ್ತು ಅಥವಾ ಒಂದು ರಾಜ್ಯದ ಪರವಾಗಿಲ್ಲ. ರೈತ ಅಂತಕ್ಕಂಥದ್ದು ದೇಶದ ಬೆನ್ನೆಲುಬು. ಈಗ ಗುಜರಾತ್ ಒಳಗೆ 4500 ರೂಪಾಯಿ ಬೆಲೆ ಐತಿ. ನಮ್ಮಲ್ಲೇ ಈ ರೀತಿಯಾಗಿ ಬೆಲೆಯನ್ನ ಕೊಡತ್ತಾರ ಅವ್ರು. ಹೋದ ಸರ್ತಿ 3050 ಕೊಟ್ರು, ಮತ್ತ ಆಮೇಲೆ 3100 ಮಾಡ್ರಿ. ಅದಕ್ಕ ಮಹಾರಾಷ್ಟ್ರದಾಗ ಏನು ಕೊಡತ್ತಾರು, ಮಹಾರಾಷ್ಟ್ರದಾಗೂ ಅದ ರಿಕ್ವರಿ ಬರ್ತೈತಿ, ನಮ್ಮ ಗಡಿ ಭಾಗದಾಗ ಇಲ್ಲಿಯೂ ಕೂಡ ಅದೇ ರಿಕ್ವರಿ ಬರ್ತೈತಿ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ನಾವು ಮಹಾರಾಷ್ಟ್ರ ಮಾದರಿ ಒಳಗೆ ರೇಟ್ ಕೇಳ್ಬೇಕಂತಂದ್ರೆ ಈಗ ಅಲ್ಲಿ ಕೇಳ್ತಕ್ಕಂಥದ್ದು ಹೋರಾಟದಲ್ಲಿ 3740 ರೂಪಾಯಿ ಕೇಳತ್ತಾರ. ನಾವು ಅಷ್ಟು ಕೇಳತ್ತಿಲ್ಲ. ಕರ್ನಾಟಕದ ರಾಜಕಾರಣಿಗಳು ಎಚ್ಚೆತ್ಕೊಂಡು ಇದ್ರ ಬಗ್ಗೆ ವಿಚಾರ ಮಾಡ್ಬೇಕು. ಯಾಕಂತಂದ್ರ 3500 ರೂಪಾಯಿ ಅಟ್ಟ ನಾವು ಕೇಳದೇವು. ಇದ್ರ ಮ್ಯಾಗ ನೀವು ಮುಂದೆ ಹೊಂಟ್ರಪ್ಪ ಅಂದ್ರೆ ನಮ್ಮದು ಹೆಚ್ಚಳ ಆಗ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೇನೆ.